ಇಲ್ಲ ಇಲ್ಲ, ನಾವಿದ್ದಾಗ ಈ ತರ ತಾಳ ಆಗ್ತಿರ್ಲಿಲ್ಲ, ಹಿಂಗೆಲ್ಲ ಹಂಗೆಲ್ಲ ಇಲ್ಲ.
ಸರ್, ಈಗ
ಸರ್, ಈಗ
ಈಗ ಒಬ್ರು ಕೇಳಿ, ಒಬ್ರು.
ಬಿ ಪಿ ಎಲ್ ಕಾರ್ಡ್ ವಿಚಾರದಲ್ಲಿ ಅದರಲ್ಲಿ ತೆರಿಗೆ ಕಟ್ಟುವವರು ಸರ್ಕಾರಿ ನೌಕರರ ಜೊತೆಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳು ಕೂಡ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಗೊಂದಲದಲ್ಲಿದ್ದಾರೆ ಅದೊಂದು ಸ್ವಲ್ಪ.
ಹಾ, ಇಲ್ಲಪ್ಪ, ಹೇಳ್ತಾ ಇದ್ದೀನಲ್ರಿ, ಇಲ್ಲ. ಸರ್ಕಾರಿ ನೌಕರರು, ಇನ್ಕಮ್ ಟ್ಯಾಕ್ಸ್ ಕೊಡೋರು, ಅವ್ರನ್ನ ಬಿಟ್ಟು ಯಾರನ್ನು ತೆಗಿಬೇಡಿ ಅಂತ ಹೇಳಿದ್ದೀನಿ.
Sir, election
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನು A P L card A P ಎಲ್ಗೆ ಹೋಗ್ಬಿಟ್ಟು ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ದೀನಿ.
ಎಲೆಕ್ಷನ್ ಮುಗ್ದಿದೆ, ಎಕ್ಸಿಟ್ ಪೋಲ್ ಬಂದಿದೆ.
ಎಕ್ಸಿಟ್
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ
ಸರ್
ಅಲ್ಲ
ಮೂರು ಬೈ ಎಲೆಕ್ಷನ್ ಬೈ ಎಲೆಕ್ಷನ್
ಮೂರಿಲ್ಲ ಸರ್, ಕರ್ನಾಟಕದಲ್ಲಿ
ಅಲ್ಲ ಅಲ್ಲ
ಏನ್ ಎಕ್ಸ್ಪೆಕ್ಟ್
ಬೈ ಎಲೆಕ್ಷನ್.
ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ, ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು?
ಮಾಡ್ತಾರೆ?
ಹಾ, ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ ಅವರು ರಾಜಕೀಯಕ್ಕೋಸ್ಕರವಾಗಿ.